ಭಗವನ್ ನಮಸ್ತೆ. ಸಿಕ್ಕಾಪಟ್ಟೆ ಸ್ಪೀಡಾಗಿ ಬಂದಂತೆ ಗರುಡದೇವರಂತೂ, ಸ್ವಾಮಿ ಸ್ಪೀಡಾಗಿ ಹೋದ್ರೆ ಎಂಜಿನ್ ಸೀಸ್ ಆಗ್ಬಿಡುತ್ತು, ಸುಸ್ತಾಗ್ತಾ ಇದೆ ನನಗೆ, ಸ್ವಲ್ಪ ನಿಧಾನಕ್ಕೆ ಹೋಗು, ಆಗಲ್ಲ, ನನ್ನ ಭಕ್ತ ಒದ್ದಾಡ್ತಾ ಇದ್ದಾನೆ, ಸುಮ್ಮನೆ ಇಲ್ಲ, ನನಗೂ ಆಗಲ್ಲ ಬಿಟ್ಕೋ ಅಂತ. ಅವು ಗರುಡದೇವರು ಸುಸ್ತಾಯ್ತ. ಸಿಂಹಾಚಲ ಮಹಾತ್ಮ, ಸಿಂಹಾಚಲ ಅಂತ ಅಲ್ಲಿ ನರಸಿಂಹದೇವರು, ಆಂಧ್ರ ಪ್ರದೇಶ, ಆಂಧ್ರನೂ ತೆಲಂಗಾಣ ಎಲ್ಲಿಗೆ ಸೇರುತ್ತೆ ಈಗ, ಆಂಧ್ರನೇನ? ಹಾ, ಆ ಸಿಂಹಾಚಲದಲ್ಲಿರುವ ನರಸಿಂಹದೇವರ ಸ್ತೋತ್ರವನ್ನು ಸತ್ಯಧರ್ಮರು ತ್ರಾಹೀತಿ ವ್ಯಾಹರಂತಂ ತ್ರಿದಿಶ ರಿಪಸುತಂ ತ್ರಾತುಕಾಮೋ ರಹಸ್ಯೆ ವಿತ್ರಸ್ತಂ ಪೀತವಸ್ತ್ರಂ ನಿಜ ಕಟಿಯುಗಲೇ ಸವ್ಯಹಸ್ತೇನ ಗೃಹ್ಣನ್. ನರಸಿಂಹದೇವರು ಬರುವ ಸಂದರ್ಭದಲ್ಲಿ ಇಲ್ಲಿಗೆ ಹೇಗೆ ಬಂದ ಅಂತ ಅಂದ್ರೆ ಸಿಂಹಾಚಲಕ್ಕೆ ಅದನ್ನ ಕೊಂಡಾಡ್ತಾರೆ ಸಿಂಹಾಚಲ ಮಹಾತ್ಮೆಯನ್ನು. ಪ್ರಹ್ಲಾದರಾಜರು ನಮ್ಮಪ್ಪ ನೀ ರಕ್ಷಣೆ ಮಾಡು ಅಂದಾಗ ಗರುಡಾರೂಢನಾಗಿ ನರಸಿಂಹ ಬಂದಂತ. ಆಗೇನಾಯ್ತು, ದೇವರು ಬರೋ ಸ್ಪೀಡಿಗೆ ಹೊತ್ಕೊಂಡಿರೋ ವಸ್ತ್ರ ಹಾರಾರಿ ಹೋಗ್ತಾ ಇದೆ, ಅದನ್ನ ಹೀಗೆ ಇಟ್ಕೋತಾ ಇದೆ. ಈ ಸಾಮಾನ್ಯವಾಗಿ ಗಾಡೀಲಿ ಹೋಗ್ಬೇಕಾದ್ರೆ ಹೊತ್ಕೊಂಡಿರೋದು ಅಂತ ಸಿಗಿಸ್ಕೋಬೇಕು, ಇಲ್ಲ ಗಟ್ಟಿಯಾಗೆ ಕಟ್ಕೋಬೇಕು, ಇಲ್ಲ ಬನೀನ್ ಹಾಕೊಂಡ್ಬಿಟ್ರೆ ತುಂಬಾ ಒಳ್ಳೇದು. ನಾವಿದನ್ನ ಇಟ್ಕೊಂಡಿರ್ತೀವಿ, ಸಿಗಿಸ್ಕೊಂಡಿರಲ್ಲ, ಸ್ಪೀಡಾಗಿ ಹೋಗ್ತಿರ್ತೀವಿ, ಹಾರ್ತಾ ಇರತ್ತೆ, ಹಾಗಾಗಿ ಇದು ಮಾಡ್ಕೊಂತೀವಿ, ಇಲ್ಲ ನಮಗೆ ಟ್ರಬಲ್ಲು. ಕೆಲವೊಮ್ಮೆ ತುಂಬಾ ಗಾಳಿ ಬಂದು ಸೀದಾ ಹಾರೋಗಿ ಹಿಂದಿನವ್ರ ಮೇಲೆ ಬಿದ್ದುಬಿಡುತ್ತೆ. ಅಂತರ್ಪಟ ಹಿಡಿದಾಗ ಲಕ್ಷ್ಮೀರಸ್ಯ ಪರಿತಃ ಕಮಲ ಭೂಸ್ಫುರತ್ಕರತ್ನಾಂತತ ಅಂತ ಹೇಳಿ, ಇಲ್ಲ ಪೂರ್ಣ ಅವರ ಮುಖದ ಮೇಲೆ ಬಿದ್ದುಬಿಟ್ರಂತೂ ದೇವರೇ ದಿಕ್ಕು. ಹೀಗಾಗಿ ಸರಿ, ಅದೇನಾಯ್ತು, ಹಾರ್ತಾ ಇತ್ತು. ಪರಮಾತ್ಮ ಅದನ್ನು ಗಟ್ಟಿಯಾಗಿ ಇಟ್ಕೊಂಡ. ಈ ಮಧ್ಯದಲ್ಲಿ ಆ ಸ್ಪೀಡಿಗೆ ಅವನು ಉಟ್ಕೊಂಡು ಪಂಚೆ ಬೇರೆ ಲೂಸ್ ಆಗಿದೆ, ಅದನ್ನ ಇನ್ನೊಂದು ಕೈಯಲ್ಲಿ ಇಟ್ಕೊಂಡ. ಅಂದ್ರೆ ಸವ್ಯಹಸ್ತೇನ ಗೃಹ್ಣನ್ ನಿಜ ಕಟಿಯುಗಲೇ, ಕಟಿಯುಗಲೇ ಪಂಚೆ ಎರಡು ಸೈಡ್, ಕಟಿಯನ್ನು ಸಣ್ಣ ಎರಡು ಕೈಯಲ್ಲಿ ಇಟ್ಕೊಂಡ. ಈ ಮಧ್ಯದಲ್ಲಿ ಗರುಡ ಅಂತ, ಸ್ವಾಮಿ ಸ್ವಾಮಿ ರೇಡಿಯೇಟರ್ ಹೀಟ್ ಆಗಿದೆ, ಏನಾದ್ರೂ ಬೇಕು ಬೇಕು ಕಾಣಿಸ್ತೀಯೋ, ಒಂದು ಕೈಯಲ್ಲಿ ನೀರು ಬೇರೆ ಕುಡಿಸ್ತಾ ಇದ್ದಾನೆ, ಕುಡಿ. ಅನ್ಯ ಬಾಣೈಹಿ, ಆಮೇಲೆ ಗರುಡ ನೀರು ಬೇಡ ಏನು ಬೇಡ ಅಂತ ತಕ್ಷಣ ಹಾರಿ ದೇವರು ಚಕ್ರವನ್ನ ಬಿಟ್ಟು ಅದನ್ನು ಉದ್ಧಾರ ಮಾಡಿದ ಅಂತ ಇಲ್ಲಿ ಹೇಳಿದ್ದನ್ನ. ಗರುಡ ದೇವರಿಗೆ ಸುಸ್ತಾದದ್ದು ಅಲ್ಲೂ ಒಮ್ಮೆ ಉಂಟು ಅಂತ. ತಕ್ಷಣ ಚಕ್ರೇಣ ನಕ್ರವದನ, ಚಕ್ರವನ್ನ ಬಿಟ್ಟ, ನಕ್ರ ವದನ ಸೀಳಿ ಹೋಯಿತು. ಸೀಳಿ ಹೋಗಿ ಒಳ್ಳೆ ಮನುಷ್ಯನಾಗಿ ನಿಂತು ಬಿಟ್ಟು. ಆನೆಯನ್ನು ಮುಟ್ಟಿದ ಆನೆಯನ್ನು ಮನುಷ್ಯನಾದ. ಯಾರು ಇವರಿಬ್ಬರು? ಇವರಿಬ್ಬರು ಗಂಧರ್ವರು, ಹಾ ಹಾ ಹೂ ಹೂ ಅನ್ನೋ ಗಂಧರ್ವರು. ದೇವಲರ ಶಾಪ, ದೇವಲರು ಅನ್ನೋ ಋಷಿಗಳು ಎಲ್ಲೋ ಗಂಗೆಯಲ್ಲಿ ಅವರ ಪಾಡಿಗೆ ಅವರು ಅನೇಕವನ್ನು ಮಾಡ್ಕೋಬೇಕಾದ್ರೆ ಒಬ್ಬ ಮೊಸಳೆ ಆದ, ಇನ್ನೊಬ್ಬ ಆನೆಯಾಗಿ ಬಂದ. ಒಂದು 10 ನಿಮಿಷ ಎಂಟರ್ಟೈನ್ ಪಾಪ ಋಷಿಗಳು ಆ ನೀರಿನಲ್ಲಿ ಮೊಸಳೆ ಬಂದದ್ದು ನೋಡಿ ಮೇಲೆ ಬಂದರು. ಮೇಲೆ ನೋಡಿದ್ರೆ ಆನೆ ಅಟ್ಟಿಸ್ಕೊಂಡ್ ಬರ್ತಾ ಇದೆ. ಅತ್ತ ದನಿ ಇತ್ತ ಪುಲಿ ಬಿದ್ದೇ ಹೋದ್ರು. ಇವ್ರಿಗೆ ಭಯ ಆಯ್ತು. 10 ನಿಮಿಷ ಆಟ ಆಡಿಸೋದ್ರೆ ಆಚಾರ್ಯ ಹೊರಟೋದ್ರೆ ಫಸ್ಟ್ ಏಡ್ ಮಾಡ್ದ, ನೀರು ಹಾಕಿ ಅವ್ರನ್ನ ಜೋಕಾಲಿ ಥರ ಹೀಗೆ ಮಾಡಿ ಎದ್ರು. ಅಪ್ಪ, ಇದನ್ನು ಯಾರು ಮಾಡಿದ್ನೋ ಅವನು ರಾಜನಾಗಲಿ ಅಂತ. ತೊಂದರೆ ಕೊಟ್ಟವನು ಅವನೇ. ಪಾಪಿ ರಾಜ ಆಗುವಂದ್ರೆ ರಾಜ ಮಾತ್ರ ಆಗೋದು ಅಷ್ಟೇ ಅಲ್ಲ, ನನಗೆ ಹಿಂಸೆ ಕೊಟ್ಟಿದ್ದರಿಂದ ನೀನು 1000 ವರ್ಷ ಅವನ ಮೊಸಳೆ ನೀನು ಆನೆ ಆಗಿ ಪದ್ಯಾಡ ಸಾಯಿರಿ ಅಂತ. ಸ್ವಾಮಿ ಯಾವಾಗ ಶಾಪ ವಿಮೋಚನೆ? ಭಗವಂತನ ಚಕ್ರ, ಭಗವಂತನ ಕರಸ್ಪರ್ಶ ಆಗತ್ತಲ್ಲ, ಉದ್ಧಾರ ಆಗ್ತದೆ. ದೇವರ ಆಯುಧಗಳ ಸ್ಪರ್ಶ ತುಂಬಾ ಪುಣ್ಯ. ದ್ವಾರಾವತಿಯ ಗೋಪಿ ಚಂದನದಿಂದ ಶ್ರೀರಮಣನವರ ನಾಮವ ನೆನೆದೆರಳಾರುತ್ತ ಪುಂಡ್ರಂಗಳ ಧರಿಸೆಂದೆಂದು ವೀರ ವೈಷ್ಣವ ಗುರುವ, ವೀರ ವೈಷ್ಣವ ಗುರುವ. ಸೇರಿ ಸಂತಪ್ತ ಸುದರ್ಶನ ಶಂಕವಧಾರಣೆಯನು ಭುಜಯುಗದೊಳು ಮಾಡಿ ಮುರಾರಿಯ ಮಂತ್ರವ ಅವನಿಂದಲೇ ಕೇಳಿ ಓರಂತೆ ಜಪಿಸುತ್ತಿರು, ನೀ ಮನದಲ್ಲಿ ಜಪಿಸುತ್ತಿರು. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ, ನಾರಾಯಣನ ಮನ್ನಿಸು ವರ್ಣಿಸು ಆರಾಧನೆಗಳ ಮಾಡುತ್ತ ಪಾಡುತ್ತ ನೀರಾಜನದಿಂದ ಅರ್ಚಿಸು ಮೆಚ್ಚಿಸು ಪಾರಾಯಣ ಪ್ರಿಯನ ವೀರ ಪಾರಾಯಣ ಪ್ರಿಯನ. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ವೀರ ವೈಷ್ಣವರು ಅವರಿಂದ ನಾವು ಮುದ್ರೆ ತಗೊಂಡ್ರೆ ಪುಣ್ಯ ಅಂದ್ರೆ ದೇವರಿಂದಾನೇ ಮುದ್ರೆ ತಗೊಂಡ್ರು. ಆಮೇಲೆ ಇಬ್ಬರು ದೇವರನ್ನ ಪ್ರಾರ್ಥನೆ ಮಾಡಿದ್ರು, ಸ್ವಾಮಿ ನಮ್ಮನ್ನು ಉದ್ಧಾರ ಮಾಡಿದ್ರಿ. ಈ ಮಧ್ಯದಲ್ಲಿ ಅವನು ಇಂದ್ರದ್ಯುಮ್ನ ಅನ್ನೋ ರಾಜ ಆಗಿದ್ದ. ಆನೆ ಫಸ್ಟ್ ಏಡ್ ಮಾಡಿದ್ದಕ್ಕೆ ವರ ಕೊಟ್ಟಿತ್ತು, ರಾಜ ಆಗುವಂತ. ಇಂದ್ರದ್ಯುಮ್ನ ಅಂತ ತಮಿಳುನಾಡಿನ ರಾಜ, ದ್ರವಿಡ ದೇಶ. ಎಲ್ಲಾಗಿದ್ದ ಅಂತ ದ್ರವಿಡ ಅಂತ ಹೇಳಿದ.
ಒಮ್ಮೆ ದೇವರ ಪೂಜೆಯನ್ನು ಮಾಡುವ ಸಂದರ್ಭದಲ್ಲಿ ಅಗಸ್ತ್ಯರು ಬಂದರು. ದೊಡ್ಡವರು ಬಂದಾಗ ಅವರನ್ನ ಅಟೆಂಡ್ ಮಾಡಬೇಕು. ಛಲಪ್ರತಿಮೆ ದೇವರ ಸನ್ನಿಧಾನ ಹೆಂಗಿರುತ್ತೆ. ಇವನೇನ್ ಮಾಡ್ದ, ಬರ್ಲಿ ಬಿಡು, ನಮ್ಮ ಪೂಜೆ ಅವರೇ ನೋಡ್ಲಿ. ಆಗ ಶಪಿಸಿ ಹೋದ್ರು, ಪಾಪಿ, ದೊಡ್ಡವರು ಬಂದಾಗ ತಿರಸ್ಕಾರ ಮಾಡ್ತಾ ಇದ್ದಿ, ಆದ್ದರಿಂದ ಶಾಪ ಕೊಡ್ತೇನೆ, ನೀನು ಆನೆ ಆಗು. ಆನೆ ಆಗೇ ಇದ್ದ, ಮತ್ತೆ ಹೊಸ ಶಾಪ ಏನು ಅಂತ ಪ್ರಶ್ನೆ ಬರುತ್ತೆ. ಪ್ರಾಯ ಈಗ ನಾವು ಇಟ್ಕೊಳ್ಬಹುದು, ಈ ಆನೆ ಮೊಸಳೆ ಇಬ್ಬರಿಗೂ ಶಾಪ ಬಂದಿತ್ತು. ಆದರೆ ಒದ್ದಾಟ ಆನೆಗೆ ಜಾಸ್ತಿ. ಯಾಕೆ? ದಿನಾ ರಕ್ತಸ್ರಾವ, ಆಹಾರ ಇಲ್ಲ, ಮೊಸಳೆ ಆಗಲ್ಲ, ತನ್ನ ಮನೇಲೇ ಇತ್ತು. ಸೊ ವರ್ಕ್ ಫ್ರಮ್ ಹೋಮ್ ಶುರು ಆಗಿದ್ದು ಅಲ್ಲಿಂದ. ಇದು ವರ್ಕ್ ಫ್ರಮ್ ಹೋಮ್, ಅದು ಇದು ಆಫೀಸಿಂದ ಆಚೆ ಬಂದೇ ಇಲ್ಲ ಪಾಪ ಆನೆ. ಹಾಗಾಗಿ ಆನೆ ಮೊಸಳೆಗಳಲ್ಲಿ ಸ್ವಲ್ಪ ಕಷ್ಟ ಆದದ್ದು ಆನೆಗೆ ಹೆಚ್ಚು. ಇಬ್ಬರನ್ನು ಉದ್ಧಾರ ಮಾಡಿ ಭಗವಂತ ನಮಗೆಲ್ಲ ಒಂದು ಭರವಸೆಯನ್ನು ಕೊಟ್ಟಾನೆ. ಯಾರು ದಿನ ಬೆಳಗ್ಗೆ ಎದ್ದು ಗಜೇಂದ್ರ ಮೋಕ್ಷ ಪಾರಾಯಣ ಮಾಡ್ತಾರೆ, ಭಾಗವತದ್ದಾದ್ರೂ ಆಗಬಹುದು ಅಥವಾ ದಾಸರು ಮಾಡಿದ್ದಾದ್ರೂ ಆಗಬಹುದು, ದಿನಾ ಬೆಳಗ್ಗೆ ಪಾರಾಯಣ ಮಾಡಿದರೆ ತೇಷಾಂ ಪ್ರಾಣಾಂತಯೇ ಕಾಲೇ, ಅವರು ಪ್ರಾಣವನ್ನು ಬಿಡುವ ಸಂದರ್ಭದಲ್ಲಿ ನನ್ನ ಸ್ಮರಣೆಯನ್ನು ಕೊಡ್ತೇನೆ. ಇದು ಮೊದಲನೇ ವರ. ಮತ್ತೊಂದು ವರ ಯಾವುದು ಅಂದ್ರೆ, ಹಿಂದಿನ ದಿವಸ ಏನಾದರೂ ಕೆಟ್ಟ ಸ್ವಪ್ನ ಬಿದ್ದು ಅದರಿಂದ ಏನಾದರೂ ಕೆಟ್ಟ ಎಫೆಕ್ಟ್ ಆಗೋದಿದ್ದರೆ ಗಜೇಂದ್ರ ಮೋಕ್ಷವನ್ನ ಕೇಳಿಬಿಟ್ರೆ ನ್ಯೂಟ್ರಲೈಸ್ ಆಗುತ್ತೆ, ಏನೂ ಆಗುತ್ತೆ. ಆದ್ದರಿಂದ ಗಜೇಂದ್ರ ಮೋಕ್ಷವನ್ನ ಸ್ವಪ್ನ ಬಿದ್ದಾಗ ಏನಾದರೂ ಸ್ವಲ್ಪ ಭಯ ಗಿಯ ಅನ್ನೋದಾದ್ರೆ ಕೇಳಿಬಿಡಿ, ಏನೂ ಆಗೋದಿಲ್ಲ ಅಂತ ದೇವರೇ ಹೇಳಿರುವ ಮಾತು. ಇದಲ್ಲದೆ ಒಂದು ಆಧ್ಯಾತ್ಮಿಕ ಸಂದೇಶ ಕೊಡ್ತಾನೆ. ಈ ದೇಹವೇ ತ್ರಿಕೂಟ ಪರ್ವತ, ಸತ್ವ ರಜಸ್ಸು ತಮಸ್ಸು ಮೂರು ಗುಣಗಳಿಂದ ಮಾಡಿದ್ದು. ದೇಹದಲ್ಲಿರುವ ಆನೆ ಯಾರು ಅಂದ್ರೆ ಆ ಜೀವನೇ ಆನೆ. ನಾವು ಇಳಿಯುವ ಸರೋವರ ಅಂದ್ರೆ ಸರೋವರ ಅಲ್ಲ, ದೊಡ್ಡ ಸಮುದ್ರ. ಯಾವುದದು? ಸಂಸಾರ ಸಮುದ್ರ. ಅಲ್ಲಿ ಇಳಿದಿದ್ದೀವಿ. ನಮ್ಮನ್ನು ಮೊಸಳೆ ಹಿಡ್ಕೊಂಡಿದ್ಯಾ? ಅವನು ಹಿಡ್ಕೊಂಡಿದ್ದು ಗೊತ್ತು, ನಮಗೆ ಹಿಡ್ಕೊಂಡಿದ್ದು ಗೊತ್ತಿಲ್ಲ. ನೂರಾರು ಮೊಸಳೆ ಹಿಡ್ಕೊಂಡಿದೆ. ದೊಡ್ಡ ಮೊಸಳೆ ಅಂದ್ರೆ ನಾವೇ ಇಟ್ಕೊಂಡಿರೋ ಫೋನ್, ಅದರಲ್ಲಿ ಎರಡು ಮೊಸಳೆ ನಾವೇ ಇಟ್ಕೊಂಡಿದ್ದೀವಿ, ಒಂದು ಫೇಸ್ಬುಕ್, ಇನ್ನೊಂದು ವಾಟ್ಸಾಪ್. ಒಂದಾದ್ಮೇಲೆ ಒಂದು ವಾಟ್ಸಾಪ್ ತೆಗೆಯೋದು, ಮೆಸೇಜ್, ಅದು ಪೂರ್ವಪಕ್ಷ ಸಿದ್ಧಾಂತ. ಅವನನ್ನು ಕೇಳೋದು ಹಾಯ್ ಅಂದ್ರೆ ಬಾಯ್, ಓಕೆ ಓಕೆ, ಅದಕ್ಕೆ ನಾವು ಉತ್ತರಿಸಲಿಲ್ಲ ಅಂದ್ರೆ ಅದೇನೋ ಅಪ್ಪ ಅವರು ಅಂತಾರೆ, ನಾವು ವಾಟ್ಸಾಪ್ ಮೆಸೇಜ್ ಮಾಡೇ ಮಾಡ್ತೀವಿ, ನೀವು ನೋಡೋದೇ ಇಲ್ಲ. ನೋಡೋದಲ್ಲ, you have to answer it. ಇವತ್ತೇನಾಗಿದೆ ಅಂದರೆ ವಾಟ್ಸಾಪ್ ಫೋನ್ ಇಲ್ಲ ಅಂದಾಗ ಅವನು ಮನುಷ್ಯನೇ ಅಲ್ಲ ಅನ್ನೋ ಪರಿಸ್ಥಿತಿ ಬಂತು. ಇನ್ನು ಫೇಸ್ಬುಕ್ಗಂತೂ ಹೋಗ್ಬಿಟ್ರೆ ದೇವರೇ ದಿಕ್ಕು. ಆ ಫ್ರೆಂಡು, ಈ ಫ್ರೆಂಡು, ಅವ್ರ ಫ್ರೆಂಡು, ಅವ್ರ ಫ್ರೆಂಡು, ಶಿಷ್ಯ ಶಿಷ್ಯ ಶಿಷ್ಯಾಭ್ಯಾಹ ಟಿಪ್ಪಣಿ ಆಚಾರ್ಯ ಸಂಹಿತ ಅಂತ ನಮ್ಮ ರಘುತ್ತಮ ಸ್ವಾಮಿಗಳ ಬಗ್ಗೆ ಹೇಳಿದ ಹಾಗೆ ಯಾರ್ದೋ ಮದುವೆಗೆ ಇನ್ಯಾರೋ ಬಂದಿದ್ರು. ನೀವು ಯಾರ ಕಡೆ ಅಂದ್ರು, ನಾವು ಎಲೆ ಕಡೆ ಅಂದ್ರು. ಹುಡುಗಿನೋ ಹುಡುಗನೋ ಇಲ್ಲ, ಹುಡುಗನ ಫ್ರೆಂಡೇನ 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 ಫ್ರೆಂಡ್ ಸಾಕು ಅಂದ್ರು. ಹೀಗೆ ಯಾರ್ದೋ ಯಾರ್ದೋ ಏನೋ ಹೀಗೆಲ್ಲ ಬಂತು. ಪುತ್ರಾದಿರತ್ನ ನಿಗ್ರಹೀತ ಶರೀರಕಸ್ಯ ವಾಸಿಷ್ಠ ಕೃಷ್ಣ ಮಮ ದೇಹಿ ಕರಾವಲಂಬಂ ಲಕ್ಷ್ಮೀ ನಿವಾಸ ಭವನೀರವಿಹೀನ ಕೂಪ ಮಧ್ಯೆ ಸ್ಥಿತಸ್ಯ ಮಲಭಾರ ವಿಭಿನ್ನ ಬುದ್ಧೇಃ ತೃಷ್ಣಾಖ್ಯ ವಾರಣ ಭಯೇನ ದಿಗಂತ ಭಾಜೋ ವಾಸಿಷ್ಠ ಕೃಷ್ಣ ಮಮ ದೇಹಿ ಕರಾವಲಂಬಂ. ಯಾರು ಅಂತಾರೆ, ಹೇ ಲಕ್ಷ್ಮೀ ನಿವಾಸ ಶ್ರೀನಿವಾಸ, ನಾನು ಒಂದು ದೊಡ್ಡ ಬಾವಿಯಲ್ಲಿ ಬಿದ್ದಿದ್ದೇನೆ. ಯಾವುದದು? ನೀರಿದೆಯಲ್ಲ, ನೀರಿಲ್ಲದ ಹಾಳ ಬಾವಿ ಅಂತ. ಭವ ಸಂಸಾರವೆಂಬ ಬಾವಿ, ನೀರವಿಹೀನ ಕೂಪ, ನೀರೂ ಇಲ್ಲ. ಅಲ್ಲಿ ನನಗೆ ಒಂದು ಆನೆ ಅಟ್ಟಿಸ್ಕೊಂಡ್ ಬರ್ತಾ ಇದೆ. ಯಾವುದದು? ಬಯಕೆ. ಬೇಕು ಬೇಕು, ಅದು ಬೇಕು, ಇದು ಬೇಕು, ಅದು ಬೇಕು, ಇದು ಬೇಕು, ನೋಡ್ತಾ ಇದೆ. ಹೇಸಿ ವಿಷಯಗಳಲ್ಲಿ ತೊಳಲಾಡಿ ನಾಬಲು ಕ್ಲೇಶ ಪಡುವುದ ಬಲ್ಲಿ, ಆಸೆ ಬಿಡಿಸಿಲ್ಲಿ ಏಸು ಜನುಮದ ದೋಷದಿಂದಲೇ ಈಸುವೆನು ಇದರೊಳಗೆ ಇಂದಿಗೆ ಮೋಸವಾಯಿತು ಆಗುದಾಗಲಿ ಶ್ರೀಶನಿ ಕೈ ಪಿಡಿದು ರಕ್ಷಿಸೋ ಬಾರೋ ಮನೆಗೆ ಗೋವಿಂದ. ವಿನಂತಿ ಕವನವ ತೋರೋಯನಗೆ ಮುಕುಂದ, ನಲಿದಾಡು ಮನದಲ್ಲಿ ಮಾರ ಪೀತ ಆನಂದ ಆನಂದ ಕಂದ, ಚಾರುತರ ಶರೀರ ಕರುಣ ವಾರಿ ನಿಧಿ ಭವ ಘೋರನಾಶನ ವಾರಿಜಾಸನ ವಂದ್ಯ ನಿರ್ಜರ ಸಾರ ಸದ್ಗುಣ ಹೇ ರಮಾಪತೆ ಬಾರೋ ಮನೆಗೆ ಗೋವಿಂದ ಬೇಡುವ ಕ್ರಮ ಶ್ರೀಪಾದರಾಜರು ಹೇಳ್ಕೊಡ್ತಾರೆ. ನಮ್ಮಪ್ಪ, ಸಂಸಾರವೆಂಬ ಸಾಗರದಲ್ಲಿ ಭವವೆಂಬ ರಕವಿಯಲ್ಲಿ ಬಿದ್ದು ಒಳಗಾಡ್ತಾ ಇದ್ದೀನಿ, ನೀವೇ ನನ್ನನ್ನು ಎತ್ತಿ ಉದ್ಧಾರ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಗಜೇಂದ್ರ ಮೋಕ್ಷದ ಬಗ್ಗೆ ಹೇಳಿದ್ರು. ಇದಾದ ಮೇಲೆ ಮುಂದೆ ಐದನೇ ಮನ್ವಂತರ ರೈವತ, ಆರನೆಯದು ಚಾಕ್ಷುಷ. ಚಾಕ್ಷುಷ ಮನ್ವಂತರದಲ್ಲಿ ಆದ ಪ್ರಸಿದ್ಧ ಘಟನೆ ಅಂದ್ರೆ ಸಮುದ್ರ ಮಥನ. ಅದನ್ನ ಹೇಳಿ ಏನು?